ಹಾಯ್ ಹಲೋ ನಮಸ್ಕಾರ ಗೆಳೆಯರೇ. ಇದು ಯಾವ ಊರಪ್ಪ ಅಂದ್ರೆ ಬಿಜಾಪುರ ಜಿಲ್ಲೆಯ kumatagi ಎಂಬ ಒಂದು ಐತಿಹಾಸಿಕ ಸ್ಥಳ ಸ್ನೇಹಿತರೆ. ಅಲ್ಲೇ ನಮ್ಮ ಒಂದು ಇದು ಹೊಲ ಇರೋದು ನೋಡ್ರಿ. ಎಲ್ಲ ಹತ್ತೊಂಬತ್ತು ಗುಂಟೆ ಒಂದು ಗದ್ದೆ ಅಂತಾರೆ ಕಡೆ. ಆ ಗದ್ದೆ ತುಂಬ ನಾವು ಕುಣಿ ಹೊಡಿಸೇವು ನೋಡ್ರಿ. ಇಲ್ಲೆಲ್ಲ ತೆಂಗಿನ ಗಿಡಗಳು ಮತ್ತು ಮಾವಿನ ಗಿಡಗಳನ್ನು ನಟ್ಟಿನ ಇದು ಮಾಡ್ಬೇಕಂಥೇಳಿ ಇಡ್ಬೇಕಂಥೇಳಿ. ಆಮೇಲೆ ಪಕ್ಕದಲ್ಲೇ ಇರ್ತಕ್ಕಂಥ ಕೆಲವು ನೆರಳು ಬೀಳ್ತಕ್ಕಂತಹ ಗಿಡಗಳನ್ನು ಕಡಿಸಿದೆವು, ಬೇವಿನ ಮರಗಳನ್ನು. ಅವಕ್ಕನ್ನೆಲ್ಲ ಸೈಡಿಗೆ ಸರಿಸಿ ಗಿಡಗಳನ್ನು ಹಚ್ಚಬೇಕು ಹಚ್ಚಬೇಕು. ಈಗ ನೋಡ್ರಿ, ಮಳೆಗಾಲದ ಸೀಸನ್ ಆಗಿರೋದ್ರಿಂದ ಈಗ ಹಚ್ಚಿದ್ರೆ ಉತ್ತಮ ಅಂತ ರೈತರ ಅಭಿಪ್ರಾಯ. ಇದು ನೋಡ್ರಿ ತಿಪ್ಟೂರ ತೆಂಗಿನ ಗಿಡ ಅಂಥೇಳಿ ನಮ್ಗೆ ಮೂರು ವರ್ಷದಿಂದ ಕೊಟ್ಟು ಹೋದರು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೊಟ್ಟಾರ. ಮೂರು ವರ್ಷದ ಮೂರು ವರ್ಷಕ್ಕೆ ಕಾಯಕ ಕೊಟ್ಟಿದ್ರು, ಇನ್ನೂ ಆಗಿಲ್ಲ. ಏನೋ ಒಂದು ಕಡಿಮೆ ಬಿದ್ದಿರ್ಬೋದು ನೀರು ಅಥವಾ ಗೊಬ್ಬರ. ನೋಡೋಣ ಇನ್ನೊಂದು ಎರಡು ವರ್ಷ. ಈ ಒಂದು ಐದು ಗಿಡ ತೊಗೊಂಡಿದ್ದೇವ್ರಿ, ಅದ್ರಾಗ ಒಂದು ಗಿಡ ಫೇಲ್ ಆಯಿತು. ನಾಲ್ಕು ಗಿಡ ಇಲ್ಲದಾವ ನೋಡ್ರಿ. ಆಮೇಲೆ ಇಲ್ಲೊಂದು ಗಿಡ ಅದ ನೋಡ್ರಿ. ಇದು ನಮ್ಮ ಮನೆಯಲ್ಲಿ ಲಕ್ಷ್ಮೀ ಪೂಜೆಗಂತ ಇಟ್ಟಿದ್ರು, ಆ ಗಿಡ ತಂದಿಲ್ಲ ಹಚ್ಚಿನಿ. ಒಂದೇ ವರ್ಷದ ಗಿಡ ನೋಡ್ರಿ ಅದು, ಯುವಕರ ಲೆವೆಲ್ ಬಂದದ. ಅಂದ್ರೆ ಈಗ ಹೈಬ್ರಿಡ್ ಸ್ಪೀಡ್ ಬೆಳಿತಾವೋ ಮನ್ಯಾಗಿದ್ದೇವು ಸ್ಪಿ ಯಾವ ಅನ್ನೋದೇ ಗೊತ್ತಾಗೋದಿಲ್ಲ ಅವು ನಮಗೆ. ಹಿಂಗಾಗ್ಯದ. ಯಾವ ಸ್ಪೀಡ್ ಬಂದ್ರೆ ಅದ್ರ ಮಣ್ಣಿನ ಕ್ವಾಲಿಟಿ, ಅದಕ್ಕೆ ಯಾವ ಸ್ಥಳ ಸಿಕ್ಕಲ್ಲ. ಕೆಲವೊಂದು ಕಡೆ ಗೊಬ್ಬರ ಅದ ರೀ ಇಲ್ಲಿ, ಕೆಲವೊಂದು ಕಡೆ ಗರ್ಸಿನ ಭೂಮಿ ಅದ, ಅದಕ್ಕೆ ನೀರಾವರಿ ಹೆಚ್ಚಿದ್ದಲ್ಲಿ ಜಲ್ದಿ ಬೆಳೀತಿರ್ಬೋದು. ಆಮೇಲೆ ಇಲ್ಲೊಂದು ನೋಡ್ಬೋದು ನೀವು, ಇಲ್ಲಿ ಇಲ್ಲೊಂದು ಇದು ಅದ ನೋಡ್ರಿ, ಸೀತಾಫಲ ಹಣ್ಣಿನ ಗಿಡ ಎರಡು ಅದಾವಲ್ಲಿ. ಇಲ್ಲಿ ನೋಡ್ರಿ, ಎರಡು ನೂರ ಇಪ್ಪತ್ತೆರಡು ಒಂದು ಕುಣಿಗಳು ಬಿದ್ದಾವು. ಎಷ್ಟಪ್ಪ ಅಂದ್ರೆ ಹತ್ತೊಂಬತ್ತು ಗುಂಟೆಯಲ್ಲಿ ಎರಡು ನೂರ ಇಪ್ಪತ್ತೆರಡು ಕುಣಿಗಳು ಬಿದ್ದಾವು, ನೋಡ್ಬೋದು ನೀವು. ಇಲ್ಲೇ ಪಕ್ಕದಲ್ಲೇ ನಮ್ಗೆ ನೀರಿಂದೇನು ಪ್ರಾಬ್ಲಮ್ ಇಲ್ಲರಿ. ಇಲ್ಲಿ ನೋಡ್ಬೋದು ನೀವು, ಕೆರೆಯಿಂದ ಬರುವಂತಹ ಒಂದು ಹಳ್ಳ ಅದಲ್ಲಿ. ಹಳ್ಳದ ನೀರು ಇಲ್ಲೇ ಜಗ್ಗಿಸ್ಬೋದು ನಾವು ಇವಕ್ಕೆಲ್ಲ. ಧನ್ಯವಾದಗಳು ಸ್ನೇಹಿತರೆ. ಮುಂದೆ ಮತ್ತೆ ಹಾಗೆ ವಿಡಿಯೋ ಹಾಕ್ತೀನಿ. ಸಬ್ಸ್ಕ್ರೈಬ್ ಮಾಡಿರಿ, ಹಾಗೂ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಧನ್ಯವಾದಗಳು.